ಅವ ಜಯ, ಆ ಕೆಂಪಣ್ಣ ಅಲ್ಲ ಹಿಂಗೇನವ ಮಾಡೋದು? ನಮ್ ರವಿ ಮಾತು ಕೇಳಿ ನನಗಂತೂ ಬಹಳ ಮನ್ಸಿಗೆ ಬೇಜಾರಾಯ್ತಪ್ಪ. ಹ್ಞೂ ಚಿಕ್ಕಮ್ಮ, ನನಗೂ ತುಂಬಾ ಬೇಜಾರಾಯ್ತು. ಅಲ್ಲ, ತನ್ನ ಮನೆ ಒಡವೆನ ತಾನೇ ಕದಿಯೋದಂದ್ರೆ ಅದ್ ಯಾಕಂತ ಬುದ್ಧಿ ಕಲ್ತ್ನ ಅವನು? ಅದು ಅಲ್ಲದೆ ಆ ಒಡವೆ ತಗೊಂಡು ಎಲ್ಲಿ ಹೋದ ಇವನು? ಇನ್ನೇನವ, ಕುಡಿಯೋದ್ ಬೇರೆ ಕಲ್ತವ್ನೆ ಅಂತ ಹೇಳೋರಲ್ಲ ಅವ್ರ ಮನೆಯವರೇನೆ. ತಗೊಂಡೋಗಿ ಮಾರೋ ಇಲ್ಲ ಅಡ ಇಟ್ಟು ಕುಡ್ಕೊಂಬರ್ಕಿರ್ಬೇಕು. ಏನು ಮನೆ ಒಡವೆ ಮಾರ್ಬಿಟ್ಟು ಕುಡಿಯೋದ? ಅಲ್ಲಮ್ಮ, ಅವ್ರ ಮನೆನ ಅವರೇ ಹಾಳು ಮಾಡ್ದಂಗಲ್ವಾ? ಅಯ್ಯ, ಈ ಕುಡುಕರಿಗೆ ಅವೆಲ್ಲ ಗೊತ್ತಾಗಿಲ್ಲ ಕಣವ. ಒಟ್ನಾಗೆ ಅವ್ರು ಕುಡಿಬೇಕಷ್ಟೇ. ಪಾಪ ನಮ್ ರವಿ ದಿನಾಲು ಹೋಗ್ತಾರ ಅವ್ರ ಮನೆ ತಕ್ಕೆ. ಆ ಕೆಂಪಣ್ಣ ಮಾತ್ರ ಹೋಗೋ ಟೈಮ್ಗೆ ಮನೆಗೆ ಇರಾಗಿಲ್ಲ, ಅಂತ ಟೈಮ್ನಾಗೆ ಆಚೆಗೆ ಹೋಗಿರ್ತಾನೆ. ಅಯ್ಯೋ ಚಿಕ್ಕಮ್ಮ, ಕಳ್ಳರು ಎಷ್ಟು ದಿನ ಅಂತ ತಪ್ಸ್ಕೊಳಕ್ಕಾಗುತ್ತೆ ಹೇಳಿ? ಇವತ್ತಲ್ಲ ನಾಳೆ ಸಿಕ್ಕಾಕೊಳ್ಳೇಬೇಕಲ್ವಾ? ಹೌದಮ್ಮ, ನೀನ್ ಹೇಳಿದ್ ಸರಿನೇ. ಕಳ್ಳ ಎಷ್ಟು ದಿನ ಅಂತ ತಪ್ಸ್ಕೊಳಕ್ಕಾಗತ್ತೆ? ಸಿಕ್ಕಾಕೊಂಡೆ ಸಿಕ್ಕಾಕೋತಾನೆ. ಒಂದೆರಡು ದಿನ ಲೇಟ್ ಆಗ್ಬೋದು, ಅವ್ನ್ ಲಕ್ಕು.
ಜಯಕೋರೆ.
ಓ ಬನ್ನಿ ಸಿದ್ದಪ್ಪ ಅವರೇ, ಬನ್ನಿ. ಏನ್ ಇಷ್ಟ ದೂರ ಬಂದ್ಬಿಟ್ಟಿದ್ದೀರಾ ಮನೆ ಗಂಟೆ ಹುಡಿಕೊಂಡು? ಏನ್ ಸಮಾಚಾರ? ನಿಮ್ಮ ಮಗಂದ ಏನಾದ್ರು ಗೊತ್ತಾಯ್ತಾ? ಅಲ್ಲ, ಅವನೇನಾದ್ರು ಬಾಯಿ ಬಿಟ್ನಾ ಒಡವೆ ತಗೊಂಡಿದ್ ನಾನೇ, ಏನಕ್ಕೆ ತಗೊಂಡೋದೆ ಅಂತ ಏನಾದ್ರು ಹೇಳದ್ನಾ?
ಜಯಕೋರೆ, ಒಡವೆ ತಗೊಂಡೋಗಿದ್ದು ನನ್ನ ಮಗನಯ್ಯ.
ಹೌದಾ? ಇವಾಗ ಒಪ್ಕೊಂಡ ತಪ್ಪನ? ಅಲ್ಲ, ಆ ಒಡವೆ ತಗೊಂಡೋಗಿ ಏನ್ ಮಾಡದ್ನಂತೆ ಅವನು? ಏನಾದ್ರು ಹಾಳು ಮಾಡಿಲ್ಲ ತಾನೆ?
ಅದು ಜಯಕೋರೆ, ನನಗೆ ಹೇಳೋದಕ್ಕೆ ನಾಚಿಕೆ ಆಗ್ತಾ ಇದೆ. ಅಂತ ಕೆಲಸ ಮಾಡ್ಬಿಟ್ಟಿದ್ದಾನ ಅವನು.
ಏನ್ ಮಾಡ್ದ? ಅಲ್ಲ, ಏನಾದ್ರು ಮಾರ್ಬಿಟ್ನಾ?
ಇಲ್ಲ ಜಯಕೋರೆ, ಅವನೇನಾದ್ರೂ ಮಾರಿದಿದ್ರೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೋತಿರ್ಲಿಲ್ಲ. ಏನೋ ಕುಡಿಯೋಕೆ ಮಾರವನೆ ಅಂತ ಅನ್ಕೋತಿದ್ದೆ. ಆದ್ರೆ ಅವನು.
ಓ ಸಿದ್ದಪ್ಪ ಅವರೇ, ಏನ್ ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ? ಯಾರೋ ಬಂದಿದ್ದಾರೆ ಅಂತ ವಾಯ್ಸ್ ಕೇಳಿಸ್ತು, ಅದಕ್ಕೆ ಬಂದೆ. ಬನ್ನಿ ಕುತ್ಕೊಳ್ಳಿ, ಕಾಫಿ ತಗೋ ಬರ್ತೀನಿ.
ಇಲ್ಲಿ ಬಿಡವಾ, ಇಲ್ಲಿ ಬಿಡು.
ಸಿದ್ದಪ್ಪ ಅವರೇ, ನೀವು ಹೇಳಿ. ಅಲ್ಲ, ಏನಾಯ್ತು?
ಅದು ಅಕ್ಕವ್ರೆ, ಆ ನನ್ನ ಮಗ ಪಕ್ಕದೂರಲ್ಲಿ ಅದ್ಯಾವ್ದೋ ಹುಡುಗಿ ಅಂತೆ. ಆ ಹುಡುಗಿ ಚೆನ್ನಾಗಿ ಯಾಮಾರ್ಸ್ಬಿಟ್ಟು ಇವನನ್ನ ಮದುವೆ ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತ ಈ ಒಡವೆಗಳು ಮತ್ತೆ ಮನೆ ಪತ್ರ, ಜಮೀನ್ ಪತ್ರ ಎಲ್ಲಾನು ಕಿತ್ಕೊಂಡ್ಬಿಟ್ಟೈತೆ.
ಏನು, ಜಮೀನ್ ಪತ್ರ, ಮನೆ ಪತ್ರ ಎಲ್ಲ ಇಸ್ಕೊಂಡಿದ್ದಾರೆ ಅಂತಂದ್ರೆ ಏನಿದು? ಅಲ್ಲ ಸಿದ್ದಪ್ಪರೇ, ನಿಮ್ಮ ಮಗ ಏನಕ್ಕೆ ಕೊಡಕ್ ಹೋದ? ಅಯ್ಯೋ ದೇವ್ರೆ, ಅಲ್ಲ ಏನ್ ಸೈನ್ ಗಿನ್ ಮಾಡಿಸ್ಕೊಂಡಿಲ್ಲ ತಾನೆ? ಪೇಪರ್ ಮಾತ್ರ ಇಸ್ಕೊಂಡಿರೋದಾ?
ಅಯ್ಯೋ, ಬರೀ ಪೇಪರ್ ಇಸ್ಕೊಂಡಿದ್ದಿದ್ರೆ ನಾನು ತಲೆ ಕೆಡ್ಸ್ಕೊಂತಿರ್ಲಿಲ್ಲ ಕಣವ. ಈ ನನ್ನ ಮಗ ಅವನಲ್ಲ, ಎಲ್ಲನೂ ತಗೊಂಡೋಗಿ ಆ ಹುಡುಗಿ ಹೆಸರು ಮಾಡಿಟ್ಟವ್ ಕಣವ.
ಅಯ್ಯೋ ದೇವ್ರೆ, ಇದೇನಪ್ಪ ಸಿದ್ದಪ್ಪ? ಅಲ್ಲ, ನಿನ್ ಮಗ ಇಂಥ ಕೆಲಸನ ಮಾಡೋದು?
ಅಯ್ಯೋ, ಏನ್ ಮಾಡೋದು ಶಾರದಕ್ಕ, ಇಂಥ ಕೆಲಸ ಮಾಡ್ಬಿಟ್ಟವನೆ. ಅದ್ ಯಾವ್ದೋ ಮಾತು ಕೇಳ್ಕೊಂಡು ನನಗೂ ಒಂಚೂರು ಗೊತ್ತಾಗ್ಲಿಲ್ಲ ನೋಡು. ತಗೊಂಡೋಗೆಲ್ಲ ಆ ಹುಡುಗಿ ಹೆಸರು ಮಾಡ್ಬಿಟ್ಟು ಬಂದವನಂತೆ. ಅಲ್ಲ, ನಾಳೆ ದಿನ ಬಂದ್ಬಿಟ್ಟು ಆ ಹುಡುಗಿ ಮನೆ ಎಲ್ಲ ಖಾಲಿ ಮಾಡಿ ನಂದು ಮನೆ ಅಂತ ಅಂದ್ರೆ ಏನ್ ಮಾಡೋಣ? ನಾವೆಲ್ಲ ಬೀದಿ ಬರ್ಬೇಕಾಗ್ತದೆ. ಮನೇಲಿ ಬೇರೆ ಬುಸ್ರಿ ಹೆಂಗ್ಸು. ಈ ಜ್ಞಾನ ಕೂಡ ಬೇಡ ಅವನಿಗೆ.
ರೀ ರೀ ಬನ್ರಿ ಒಂದ್ ನಿಮಿಷ.
ಏನಾಯ್ತು ಲಕ್ಷ್ಮಿ?
ಅಯ್ಯೋ ಬನ್ನಿ, ಅಲ್ಲಿ ಆ ಕೆಂಪಣ್ಣವ್ರ ಅಪ್ಪ ಬಂದಿದ್ದಾರೆ, ಬನ್ನಿ.
ಇರು ಇರು, ಬಂದೇ ಇರು.
ಅಯ್ಯೋ ಬನ್ನಿ ಅಪ್ಪ, ದೊಡ್ಡ ಅನಾಹುತನೇ ಆಗಿದೆ ಅಲ್ಲಿ.
ಓ ಸಿದ್ದಪ್ಪ ಅವರೇ, ಏನು ವಿಷಯ? ಮನೆವರೆಗೂ ಬಂದಿದ್ದೀರಲ್ಲ, ಏನಾದರೂ ಹೇಳೋಣ ನಿಮಗ?
ಅವ್ನು ಕಣಪ್ಪ ರವಿ, ಅವನೇ ತಗೊಂಡಿದ್ದಂತ ಒಪ್ಕೊಂಡವನೆ. ಆದ್ರೆ ಬೇರೆ ಹೆಂಗಸಿನ ಸವಾಸ ಮಾಡ್ಬಿಟ್ಟು ಈ ನನ್ನ ಮಗ ಒಡವೆಗಳು, ಮನೆ ಪತ್ರ, ಜಮೀನ್ ಪತ್ರ ಎಲ್ಲ ಹುಡುಗಿ ಹೆಸರು ಮಾಡ್ಬಿಟ್ಟು ಅನ್ಕೊಣಪ್ಪ. ಇವಾಗ ನೋಡಿದ್ರೆ ಆ ಹುಡುಗಿ ಸರಿಯಾಗಿ ಮೋಸ ಮಾಡ್ತು ಅಂತ ಕಾಣ್ತದೆ. ಈಗೆಲ್ಲ ಬಂದು ತಪ್ಪು ಒಪ್ಕೊಂಡವನೆ. ಇನ್ನೊಂದ್ಸತಿ ಯಾವಾಗ್ಲೂ ಹಿಂಗ್ ಮಾಡಕ್ಕಿಲ್ಲ, ನನ್ನ ಕ್ಷಮಿಸಿ ಅಂತ ಕಣ್ಣೀರಾಗ್ತಿದ್ದ ಕಣಪ್ಪ ಬೆಳಿಗ್ಗೆ ಬೆಳಿಗ್ಗೆನೆ. ನಾವಿನ್ನೇನ್ ಮಾಡೋದು, ಮನೆ ಮಗ ಅಲ್ವಾ, ಅದಕ್ಕೇನೆ ಕ್ಷಮಿಸ್ಬಿಟ್ಟು ಒಳಗೆ ಕರ್ಕೊಂಡ್ ಬಪ್ಪ.
ಅಲ್ಲ ಸಿದ್ದಪ್ಪರೇ, ಅಷ್ಟು ಈಸಿಯಾಗಿ ನೀವು ಹೇಗೆ ಕ್ಷಮಿಸ್ಬಿಟ್ರಿ? ಅಲ್ಲ, ಹೆಂಡತಿ ಪ್ರೆಗ್ನೆಂಟ್ ಇರುವಾಗ ಬೇರೆ ಹೆಂಗಸಿನ ಸವಾಸ ಮಾಡಿದನಲ್ಲ ನಿಮ್ಮ ಮಗ, ಅಂಥವ್ರನ್ನ ನೀವು ಇಷ್ಟು ಬೇಗ ಕ್ಷಮಿಸ್ಬಿಟ್ರಾ? ಏ ಸಿದ್ದಪ್ಪವ್ರೆ, ಎಷ್ಟು ಈಸಿಯಾಗಿ ಹೇಳ್ತಿದ್ದೀರಾ ನೋಡಿ. ಅಲ್ಲ, ನಿಮ್ಮ ಸೊಸೆ ಈ ವಿಷಯ ಕೇಳಿ ಪಾಪ ಎಷ್ಟು ಮನ್ಸಿಗೆ ನೊಂದ್ಕೊಂಡಿರ್ಬೇಡ. ಕೆಂಪಿಗೆ ಗೊತ್ತು ತಾನೇ ವಿಷಯ?
ಹ್ಞೂ ಅಣ್ಣವ್ರೆ, ಎಲ್ಲರ ಮುಂದೆನೂ ಅವ್ನು ತಪ್ಪು ಒಪ್ಕೊಂಡ.
ಏನೋಪ್ಪ, ನನಗಂತೂ ಬಂದು ತಿಳಿತಾ ಇಲ್ಲ. ಕಟ್ಕೊಂಡಿರೋ ಹೆಂಡತಿ ಮನೇಲಿರುವಾಗ ಇನ್ನೊಂದು ಹೆಂಗಸಿ ಸವಾಸನ, ಛೇ ಛೇ.
ಹೌದು ಸಿದ್ದಪ್ಪರೇ, ನನಗಂತೂ ಕೇಳಿ ತುಂಬಾನೇ ಬೇಜಾರಾಗ್ತಾ ಇದೆ. ಪಾಪ ಕೆಂಪಿ ಮನಸ್ಥಿತಿ ಹೇಗಾಗಿರ್ಬೇಕು? ಅವಳು ಮೊದಲೇ ಬಸ್ರಿ ಪಾಪ, ಈ ಥರದ್ದೆಲ್ಲ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಗಂಡ ಬೇರೆ ಹೆಂಗಸಿನ ಸಹವಾಸ ಮಾಡಿದಾನಂತ ಗೊತ್ತಾದ್ಮೇಲೆ ಪಾಪ ಅವಳು ಎಷ್ಟು ನೊಂದ್ಕೊಂಡಿರ್ತಾಳೆ.
ಹ್ಞೂ ಕಣವ ಲಕ್ಷ್ಮಿ, ಏನವ ಮಾಡೋದು? ಈ ನನ್ನ ಮಗ ಇಂಥ ಎಡವಡ್ ಕೆಲಸ ಮಾಡ್ಬಿಟ್ಟವನೆ. ಇವನ್ನ ಯಾರೋ ಬೇರೆ ದಾರಿ ತಪ್ಸರ್ ಕಣವ. ಈ ನನ್ನ ಮಗ ಅಷ್ಟೊಂದು ಧೈರ್ಯ ಇಲ್ಲ, ಪಕ್ಕದೂರ್ಗೆ ಹೋಗಿ ಬೇರೆ ಹೆಂಗ್ಸಿ ಸಹವಾಸ ಮಾಡೋಷ್ಟು ಧೈರ್ಯ ಇಲ್ಲ ಕಣವ. ಯಾರೋ ಬೇಕು ಅಂತಾನೆ ಕೆಲಸ ಮಾಡ್ಸೋರೆ.
ಸಿದ್ದಪ್ಪರೇ, ನೀವು ಮಗನ್ ವಹಿಸ್ಕೊಂಡು ಬರಬೇಡಿ.
ಇಲ್ಲ ಕಣ್ ಜಯಕ್ಕ, ನಾನೇ ಕೊಯ್ಸ್ಕೊಂಡು ಮಾತಾಡ್ಲಿಲ್ರಿ. ಅವ್ನು ತಪ್ಪು ಮಾಡವನೆ, ನಾನೇ ಹೇಳ್ತಿದ್ದೀನಲ್ಲ ಅವ್ನು ತಪ್ಪು ಅಂತ. ಅಂದ್ರೂ ಅವ್ನು ಕಣ್ಣೀರು ಹಾಕೊಂಡು ಅವ್ನು ತಪ್ಪೆಲ್ಲ ಒಪ್ಕೊಂಡು ಇನ್ನೊಂದ್ಸತಿ ಮಾಡಕ್ಕಿಲ್ಲ ಅಂತ ಗುಳು ಅಂತ ಹತ್ತಾಗ ಇವಾಗ ಏನ್ ಮಾಡೋದಿಲ್ಲಪ್ಪ. ಇರೋನೊಬ್ಬ ಮಗ, ಆಮೇಕಿಂದ ನಮ್ಮ ಮನೆಯವರೇ ನಾವು ನಂಬ್ತಿದ್ವಲ್ಲ ಅಂದ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಜೀವಕ್ಕೆ ಏನ್ ಮಾಡೋಣ ಹೇಳ್ರಿ? ಆಮೇಕಿಂದ ನಮ್ಮ ಸೊಸೆ ಜೀವನ ಏನಾಗಬೇಕು? ಅವ್ಳು ಮೊದಲೇ ಬಸ್ರಿ, ಅದನ್ನೆಲ್ಲ ಯೋಚನೆ ಮಾಡೇನೆ ಒಳಗೆ ಕರ್ಕೊಂಡಿದ್ ನಾವು.
ಸರಿ, ಇವಾಗ ಏನು ಮಾಡಬೇಕು ಅಂತ?
ಅದೇ ಕಣಪ್ಪ ರವಿ, ಆ ಕೆಟ್ಟೆಂಗ್ಸು ನನ್ನ ಮಗನ್ ತಾವೆಲ್ಲ ಬರ್ಸ್ಕೊಂಡ್ಬಿಟ್ಟೈತಲ್ಲ, ಅದ್ ಯಾರಂತ ಒಂಚೂರು ನೋಡಪ್ಪ. ನಂಗೂ ವಯಸ್ಸಾಗೈತೆ, ಪಕ್ಕದೂರಿಗೆಲ್ಲ ಹೋಗಿ ಇದ್ರ ಬಗ್ಗೆ ಎಲ್ಲ ವಿಚಾರಿಸಿದ್ರೆ ನನಗೂ ಒಂಚೂರು ಮರ್ಯಾದೆ ಒಂಥರ ಭಯ ಆಗ್ತದೆ ಕಣಪ್ಪ. ಪಕ್ಕದೂರಾಗೂ ನನಗೆ ಒಂದ್ ಸ್ವಲ್ಪ ಪರಿಚಯ ಇರೋ ಜನಗಳವ್ರೆ, ನೋಡಪ್ಪ ಈ ಸಿದ್ದಪ್ಪನ ಮಗ ಹಿಂಗೆ ಇನ್ನೊಂದು ಹಿಂಗೆ ಸವಾಸ ಮಾಡೋಣಂತೆ ಅಂತ ಊರವ್ರಿಗೆಲ್ಲ ಗೊತ್ತಾದ್ರೆ ನನ್ನ ಮರ್ಯಾದೆ ಇರಲ್ಲ ಕಣಪ್ಪ. ಅದಕ್ಕೇನೆ ಯಾರಿಗೂ ಗೊತ್ತಿಲ್ದೇನೆ ಒಂಚೂರು ನೋಡಪ್ಪ.
ಅಲ್ಲ, ನೋಡು ನೋಡು ಅಂತಂದ್ರೆ ಹೇಗೆ? ನಿಮ್ಮ ಮಗ ತೋರಿಸ್ತಾನಲ್ವ ಮನೇನ?
ಹ್ಞೂ ಕಣಪ್ಪ, ಮನೆ ತೋರಿಸ್ತಾನೆ ಬೇಕಾದ್ರೆ.
ಅಲ್ಲ, ಅವನು ಕಾನೂನು ಪ್ರಕಾರ ಏನಾದರೂ ಪೇಪರ್ ಎಲ್ಲ ರೆಡಿ ಮಾಡಿಸಿದ್ರೆ ಹೇಗೆ? ಅಯ್ಯೋ, ಅವನ ಹೆಸ್ರಿಗೆ ಯಾಕೆ ಇಷ್ಟು ಬೇಗ ಮಾಡ್ಸಕ್ಕೆ ಹೋದ್ರಿ ನೀವು? ಎಲ್ಲ ನಿಮ್ಮ ಹೆಸರೆಲ್ಲ ಇದ್ದಿದ್ರೆ ಚೆನ್ನಾಗಿರೋದು.
ಅಯ್ಯೋ, ಇನ್ನೇ ನನಗೂ ವಯಸ್ಸಾಯ್ತಲ್ಲಪ್ಪ, ಅದಕ್ಕೆ ಹೋದ ವರ್ಷನೇ ಅವನ ಹೆಸರಿಗೆ ಎಲ್ಲ ಮಾಡಿಸ್ಬಿಟ್ಟೆ. ಈಗ ನೋಡಿದ್ರೆ ಹಿಂಗಾಗ್ತದಂತ ಯಾರಿಗೂ ಗೊತ್ತಿಲ್ಲಪ್ಪ.
ಸರಿ, ನಾನು ಆಮೇಲೆ ಬರ್ತೀನಿ. ನಿಮ್ಮ ಮಗನ ಹೊರಗಡೆ ಎಲ್ಲಿ ಹೋಗೋದು ಕೇಳ್ಬಿಡಿ, ಮನೇಲೇ ಇರಲಿ. ಆಮೇಲೆ ಅವನ ಹತ್ರ ಬಂದ್ಬಿಟ್ಟು ಮಾತಾಡ್ಬಿಟ್ಟು ಆ ಹುಡುಗಿ ಮನೆ ಎಲ್ಲಿದೆ, ಮತ್ತೆ ಅಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲ ಸ್ವಲ್ಪ ಮಾತಾಡ್ತೀನಿ ನಾನು.
ಕಣಪ್ಪ ರವಿ, ದಯವಿಟ್ಟು ಇದನ್ನು ಮಾಡ್ಕೊಟ್ಬಿಡಪ್ಪ. ನಾವು ಬಡವರು, ನಮ್ಗಿರೋದು ಒಂದು ಚಿಕ್ಕ ಮನೆ, ಒಂದು ಸ್ವಲ್ಪ ಒಂದು ಅರ್ಧ ಎಕರೆ ಜಮೀನು. ಈಗ ಎರಡು ಅದು ಯಾವ್ದೋ ಹುಡುಗಿ ಕಿತ್ಕೊಂಡ್ಬಿಟ್ಟೈತಲ್ಲ, ಹಿಂಗೇನಾದ್ರು ಆಗೋದ್ರೆ ಆಮೇಲೆ ನಾವು ಬೀದಿ ಪಾಲು ಬರ್ಬೇಕಾಗ್ತದಪ್ಪ. ನಮ್ದು ಅಂತ ಇನ್ನೇನಿಲ್ಲ ಇಲ್ಲಿ.
ಸರಿ ಸರಿ, ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ನಾನು ನೋಡ್ಕೊಳ್ತೀನಿ. ಆ ಹುಡುಗಿ ಯಾರು ಅಂತ ಗೊತ್ತಾದ್ಮೇಲೆ ಪೊಲೀಸವ್ರನ್ನ ಕರ್ಕೊಂಡು ಹೋಗೋಣ.
ಹ್ಞೂ ಕಣಪ್ಪ ರವಿ, ದಯವಿಟ್ಟು ಅಷ್ಟು ಮಾಡಪ್ಪ ಸಹಾಯನ.
ಸಿದ್ದಪ್ಪರೇ, ಇನ್ಮೇಲಾದ್ರೂ ನಿಮ್ಮ ಮಗಂಗೆ ಚೆನ್ನಾಗಿ ಬುದ್ಧಿ ಹೇಳಿ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ ಹೇಳಿ. ಇನ್ಮೇಲೆ ಹೊಡಿಯೋದು ಬಡಿಯೋದು ಇದೆಲ್ಲ ಬಿಟ್ಬಿಡಕ್ ಹೇಳಿ.
ಹ್ಞೂ ಕಣವ ಜಯವ, ಇನ್ಮೇಲೆ ಹೊಡಿಯಕ್ಕಿಲ್ಲ ಅಂತ ಹೇಳೋನೆ. ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಕೇಳ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳೋ ಕಣವ. ಹೆಂಗೋ ನಮಗೂ ಅದೇ ಅಲ್ವೇನವ ಬೇಕಾಗಿರೋದು. ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ರೆ ನಮ್ಗೆ ಅದೇ ಖುಷಿ.
ಸರಿ ಸರಿ ಸಿದ್ದಪ್ಪವ್ರೆ, ನಾನು ಸಾಯಂಕಾಲ ಬರ್ತೀನಿ.
ಹ್ಞೂ ಕಣಪ್ಪ ರವಿ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಅದು ಯಾವ್ದೋ ರೌಡಿಗಳು ಬೇರೆ ಅವ್ರಂತಲ್ಲಿ, ಹುಷಾರು ಕಣಪ್ಪ.
ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಬಿಡಿ, ಯಾವ ರೋಡಿನಾದ್ರೂ ಇರಲಿ, ನನ್ನ ಮುಂದೆ ಅವ್ರು ಯಾರೂ ಲೆಕ್ಕಕ್ಕೆ ಇಲ್ಲ. ಇವತ್ತು ಹೋಗಿ ಅದು ಯಾರು ಅಂತ ಕಂಡಿಡ್ದು ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು.
ಸರಿ ಕಣಪ್ಪ, ತುಂಬಾ ಉಪಕಾರ ಆಗ್ತದೆ ನಿನ್ನಿಂದ. ಸರಿ ಜಯಕ್ಕ, ನಾನು ಬರ್ತೀನಿ.
ಸರಿ ಆಯ್ತು, ನೀನು ಯೋಚನೆ ಮಾಡಬೇಡಿ, ನನ್ನ ಮಗ ಬರ್ತಾನೆ.
ಸರಿ ಕಣವ, ಆಯ್ತು.
ಛೇ, ಈ ಕೆಂಪಣ್ಣ ಹಿಂಗ ಮಾಡೋದು? ಇರೋ ಬರೋದೆಲ್ಲ ಬೇರೆ ಯಾವಳಿಗೋ ಕೊಟ್ಬಿಟ್ಟು ಬಂದಿದಾರಲ್ಲ. ನೋಡಿ ಅತ್ತೆ, ಇದು ನ್ಯಾಯನಾ? ಛೇ, ನನಗೂ ಕೋಪ ಬರ್ತಾ ಇದೆ ಲಕ್ಷ್ಮಿ. ಏನ್ ಮಾಡೋದು, ಅವ್ರಿಗೆ ಒಳ್ಳೆ ಬುದ್ಧಿ ಬರ್ಬೇಕಪ್ಪ. ಈ ಥರದ್ದೆಲ್ಲ ಮಾತಾಡೋದಕ್ಕೆ ಅದು ಮಕ್ಕಳ ಮುಂದೆ ನನಗಂತೂ ಅಸಹ್ಯ ಆಗತ್ತೆ. ಅಜ್ಜಿ ಅಜ್ಜಿ, ಏನೋ ಅಂಕಲ್ ಹೇಳ್ಬಿಟ್ಟು ಹೋಗಿತ್ತು, ಅದೇನೋ ಹುಡುಗಿ ಅಂತಿದ್ರಲ್ಲ, ಆಯ್ಕೆ ಹುಡುಗಿಗೆ ಏನು ಕೊಡ್ಬಾರ್ದಾ ಸರ ನೆಕ್ಲೆಸ್ ಯಾವ್ದೂನು? ನಾನು ಹುಡುಗಿನೇ ಅಲ್ವಾ? ಚಿನಿಮಾ, ನೀನ್ ಇಲ್ಲೇ ಕೂತಿದ್ಯಾ? ನಾನು ಮರ್ತೇ ಬಿಟ್ಟಿದ್ದೀನಿ ನೋಡಿ ಇಲ್ಲಿರೋದು. ಈ ತರ ದೊಡ್ಡವರೆಲ್ಲ ಮಾತಾಡುವಾಗ ಇಲ್ಲಿ ಕುತ್ಕೋಬಾರ್ದು ನೀನು. ಹೋಗು ಹೋಗು, ಒಳಗಡೆ ಮಲ್ಕೋ ಹೋಗು. ಯಾಕ್ರಮ್ಮ, ನಾನು ಏನ್ ಕೇಳ್ಬಾರ್ದು ಕೇಳ್ದೆ? ಆ ಅಂಕಲ್ ಏನೋ ಹೇಳ್ತಿದ್ರಲ್ಲ, ಸರಿಯಾಗಿ ಅರ್ಥ ಆಗ್ಲಿಲ್ಲ ನನ್ಗೆ, ಅದಕ್ಕೆ ಕೇಳ್ದೆ ಅಷ್ಟೇ. ನೋಡಜ್ಜಿ, ಅಮ್ಮ ಹೆಂಗ್ ರೇಗ್ತಾ ಇದ್ದಾರೆ. ಚಿನಿಮಾ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ ನಿಂಗೆ. ನಾವ್ ಏನ್ರ ಬಗ್ಗೆನೋ ಮಾತಾಡ್ತಿದೀವಿ ಇಲ್ಲಿ, ಅದೆಲ್ಲ ದೊಡ್ಡವ್ರಿಗೆ ಸಂಬಂಧಪಟ್ಟಿದ್ದು. ಈ ಥರ ಎಲ್ಲ ಮಾತಾಡುವಾಗ ಚಿಕ್ಕ ಮಕ್ಳು ಇಲ್ಲೆಲ್ಲ ಇರಬಾರ್ದು. ನಾವು ಹೇಳಿದ್ರು ನಿನ್ಗೆ ಅರ್ಥ ಆಗೋದಿಲ್ಲ. ಹೋಗು, ಪಾಪು ಮಲ್ಗಿದಾನಲ್ಲ ಒಳಗಡೆ, ನೀನು ಹೋಗಿ ಮಲ್ಕೋ ಹೋಗು. ಹ್ಞೂ ಚಿನಿಮಾ, ಹೋಗಮ್ಮ, ಅಮ್ಮನ ಮಾತು ಕೇಳ್ಬೇಕಲ್ಲ, ಹೋಗು. ಆಮೇಲೆ ನಿನಗೆ ಬಿಸ್ಕೆಟ್ ತಂದು ಕೊಡ್ತೀನಿ, ಹೋಗು. ಅಂತ ಯಾಕೆ ಹಂಗೆ ಆಡ್ತಿರೋಪ್ಪ ನೀವು? ಸರಿ, ಏನಾದ್ರೂ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ.